Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಇದು ಗುರುವಾರದ ಲಾಗು. ಪೂಜೆ ಎಲ್ಲ ಮುಗಿಸ್ಕೊಂಡಿನೇ ನಾನು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ಪೂಜೆ ಎಲ್ಲ ಮುಗೀತು. ಹಾಗೆ ತಿಂಡಿ ಮಾಡಿಕೊಂಡು ಬೆಳಗ್ಗೆನೇ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಓಕೆ, ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು ನಾನು ತಿಂಡಿ ಮಾಡಿಕೊಂಡೆ. ಇವತ್ತು ತುಂಬಾ ವರ್ಕ್ ಇತ್ತು. ಸೊ ಆಲ್ಬಮ್ ವರ್ಕ್ ಇದ್ದಿದ್ದ ಕಾರಣಕ್ಕೆ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ಊರಿಂದ ತಡ್ನಿಕಾಯಿ ಕೊಟ್ಟು ಕಳಿಸಿದ್ರು. ಅದನ್ನು ಬಿಡಿಸೋದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅದು ಬಿಡಿಸಿಟ್ಬಿಟ್ಟು ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಈ ಲಾಗಲ್ಲಿ ನಿಮಗೊಂದು ಅತೀ ಮುಖ್ಯವಾಗಿರೋ ವಿಷಯನ ಹಂಚ್ಕೊಳ್ತಿದ್ದೀನಿ, ಬನ್ನಿ ಅದೇನು ನೋಡೋಣ. ಸೊ ಎಲ್ಲರ ಮಹಿಳೆಯರಿಗೆ ಫೇವ್ರೇಟ್, ಮನೆಯಲ್ಲಿ ಫೇವ್ರೇಟ್ ಆಗಿರೋದು ಕಿಚನ್, ಅಂದರೆ ಅಡುಗೆ ಮನೆ. ಅಡುಗೆ ಮನೇಲಿ ಯಾವೆಲ್ಲ ವಸ್ತು ಖಾಲಿ ಆಗಬಾರ್ದು, ಧಾನ್ಯಗಳು ಯಾವೆಲ್ಲ ಖಾಲಿ ಆಗಬಾರ್ದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಕ್ಕಿ ಮೊದಲನೇದಾಗಿ ಖಾಲಿ ಆಗಬಾರ್ದು. ಎರಡನೇದು ಅರಿಶಿಣ. ಅರಿಶಿಣ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಅಡುಗೆ ಆಯಲ್. ಇನ್ನೊಂದು ಬಹುಮುಖ್ಯವಾಗಿರೋ ಪದಾರ್ಥ ಯಾವುದು ಅಂದರೆ ಗೋಧಿ ಹಿಟ್ಟು, ಹಾಗೆ ಕಲ್ಲುಪ್ಪು. ಕಲ್ಲುಪ್ಪು ಮನೆಯಲ್ಲಿ ಯಾವಾಗಲೂ ಖಾಲಿ ಆಗದಿರೋ ಥರ ನೋಡ್ಕೊಳ್ಳಿ. ಈ ಎಲ್ಲ ಐಟಮ್ನ ಆದಷ್ಟು ಮಂಗಳವಾರ ಶುಕ್ರವಾರ ತೊಗೊಂಡು ಬನ್ನಿ. ಈ ವಿಷಯ ಹೇಳ್ತಾ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಸಂಜೆ ಮಾಡಿಕೊಂಡೆ ಇದು ಆ್ಯಕ್ಚುಲಿ, ಅಂದರೆ ಎಂಥದ್ದು ತಡ್ನಿಕಾಯಿ ಉಪ್ಸಾರನ್ನ. ಸೊ ಈ ಥರ ನಾನು ಬೇಯಾಕೊಂಡು, ಅಂದರೆ ತಪ್ಪಲಿಲೇ ಬೇಯಿಸ್ಬಿಡ್ತೀನಿ, ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಾನೀಗ ಹಂಚಲ್ಲಿ ಮೆಣಸಿನ್ಕಾಯಿನ ಈ ಥರ ಸುಟ್ಕೊಳ್ತಾ ಇದ್ದೀನಿ. ಸುಟ್ಕೊಂಡ್ರೆ ಏನಂದರೆ ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬಾ ಹಸಿ ಹಸಿಯಾಗಿರುತ್ತೆ, ರುಚಿ ಇರಲ್ಲ ಉಪ್ಪು ಸಾಂಬಾರಿಗೆ. ನಾನು ಈ ಥರ ಸುಟ್ಕೊಂಡಿನೇ ಕಡ್ಡಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಈ ಥರ ಸುಟ್ಕೊಳ್ಬೇಕು. ಆದರೆ ನಾನು ಉಪ್ಪು ಸಾಂಬಾರು ಅಂದರೆ ಮಾಡೋದಕ್ಕೆ ಉಪ್ಸಾರ್ದು ಅಂದ್ರೇ ನನಗೆ ಗೊತ್ತಿರಲಿಲ್ಲ. ಇದು ನಮ್ಮ ಅತ್ತೆ ನನಗೆ ಕಲಿಸ್ಕೊಟ್ಟಿದ್ದಂಥದ್ದು. ಅಂದರೆ ನನಗೆ ಅಷ್ಟೇನು ಇಷ್ಟ ಆಗ್ತಿರ್ಲಿಲ್ಲ ಮೊದಲು ಮೊದಲು. ಆಮೇಲೆ ಆಮೇಲೆ ಗಂಡನ ಮನೇಲಿ ಮಾಡೋ ಉಪ್ಸಾರನ್ನ ಟೇಸ್ಟ್ ಮಾಡ್ಕೊಂಡು ಅವ್ರನ್ನ ನೋಡ್ಕೊಂಡು ಕಲ್ತಿದ್ದು, ಮತ್ತು ನಾನು ಊಟ ಮಾಡೋದಕ್ಕೆ ಇಷ್ಟಪಡೋದಕ್ಕೆ ಇದು ಮಾಡಿಕೊಂಡೆ. ನೋಡಿ, ನಾನು ಈ ವಿಡಿಯೋದಲ್ಲಿ ಏನು ತೋರಿಸ್ತಿದ್ದೀನಿ ಅದೆಲ್ಲ ನಿಮಗೆ ಗೊತ್ತಿರೋ ಅಂಥದ್ದನ್ನೇ ತೋರಿಸ್ತಿದ್ದೀನಿ. ಈ ಥರ ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿರುತ್ತೆ, ಒಳ್ಳೆ ಚಳಿಗೂ ಅದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪು ಸಾಂಬಾರು, ಮುದ್ದೆ ಅದ್ರ ಜೊತೆಗೆ. ನನಗೆ ಅವರೆಕಾಳು ಉಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ. ಎಲ್ಲದಕ್ಕಿಂತನೂ ಅವರೆಕಾಳು ಜೊತೆಗೆ ಸ್ವಲ್ಪ ಸೊಪ್ಪು ಬೆರೆಸ್ಕೊಂಡು ಉಪ್ಪು ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟ್. ನಿಮಗೆ ಯಾವುದು ಅಂತ ಕಮೆಂಟ್ ಮಾಡಿ. ಉಪ್ಸಾರಲ್ಲಿ ಯಾವ ಉಪ್ಪು ಸಾಂಬಾರು ಇಷ್ಟ ಅಂದರೆ ಕಾಳುಗಳಲ್ಲಿ ಇಷ್ಟ, ಅದನ್ನು ಕಮೆಂಟ್ ಮಾಡಿ.
ಸಾಂಬಾರೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಮಕ್ಳಿಗೂ ಊಟ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಸಂಜೆನೇ ಬಿಸಿ ಬಿಸಿ ಸಾರು ಮಾಡಿಕೊಂಡೆ ನಾನು. ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡಿಕೊಂಡೆ. ಅಷ್ಟರೊಳಗಡೆ ಮೀಶೋದಿಂದ ಪಾರ್ಸಲ್ ಬಂದಿತ್ತು. ಫ್ಲವರ್ ಸೀಡ್ಸ್ದು ಬುಕ್ ಮಾಡಿದ್ದೆ. ಸೊ ಅದನ್ನು ಪಾರ್ಸಲ್ನ ರಿಸೀವ್ ಮಾಡಿಕೊಂಡೆ. ಹಾಗೆ ಕಡಲೆಕಾಳು ಉಸ್ಲಿ ತಿನ್ಬೇಕನ್ನಿಸ್ತು, ಸೊ ನೆನೆ ಹಾಕಿದ್ದೆ ನೈಟೇ. ಕೆಲಸ ಮುಗಿಸ್ಕೊಂಡೇ ನಾನು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.